ಹೇಳಿದ್ರೆ, ಏನಿವತ್ತು ಕರ್ನಾಟಕ ಸರ್ಕಾರದ ನೇತೃತ್ವದ ಕ್ಯಾಬಿನೆಟ್ ಏನು 40 ವರ್ಷಗಳಿಂದ ನಾವು ಹೋರಾಟ ಮಾಡ್ತೀವಿ ಒಳ ಮೀಸಲಾತಿಗೋಸ್ಕರ, ಆ ಒಳ ಮೀಸಲಾತಿಯನ್ನು ಈ ಸರ್ಕಾರಕ್ಕೆ ನಾವು ಸಲ್ಲಿಸಿದಾಗ ಕೊಡಲೇಬೇಕಂತ ನಾವು ಹೋರಾಟ ಮಾಡಿ ಅವರಿಗೆ ಮನವಿ ಸಲ್ಲಿಸಿದ ಸಂದರ್ಭಗಳಲ್ಲಿ ಅನೇಕ ಬಾರಿ ಹಿಂದೆ ಹಾಕ್ಯಂತ ಬಂದಿದ್ವು. ಈ ಒಂದು ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಇದನ್ನ ಜಾರಿಗೊಳಿಸ್ಬಿಟ್ಟು ಏನು ಅತ್ಯಂತ ಕನಿಷ್ಠ ಜೀವನ ನಡೆಸ್ತಕ್ಕಂಥ ಶೋಷಿತ ಬದುಕುಗಳಿಗೆ, ಅಸ್ಪೃಶ್ಯತ ನೋವುಗಳನ್ನು ಉಂಡಂತ ಮಾದಿಗ ಸಮಾಜಕ್ಕೆ 6% ಅನ್ನು ಕೊಟ್ಟು ಮುಂದಿನ ಈ ಸಮಾಜದ ಮಕ್ಕಳಿಗೆ, ಈ ಸಮಾಜದ ವಂಶಕ್ಕೆ ಒಂದು ಅನುವು ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವತ್ತು ನಾನು ಪತ್ರಿಕಾಗೋಷ್ಠಿ ಮುಖಾಂತರ ಕರ್ನಾಟಕ ಸರ್ಕಾರದ ಗೌರವಾನ್ವಿತ ಮುಖ್ಯಮಂತ್ರಿಗಳು ಮತ್ತು ಅವರ ಕ್ಯಾಬಿನೆಟ್ ಮಂತ್ರಿಗಳಿಗೆಲ್ಲರಿಗೂ ಕೂಡ ನಾನು ಗೌರವ ವಂದನೆಗಳನ್ನು ಮತ್ತು ಕೃತಜ್ಞತೆ ಸಲ್ಲಿಸ್ತೀನಿ. ಎರಡನೇದಾಗಿ, ಈ ಒಂದು ಕರ್ನಾಟಕ ರಾಜ್ಯದಲ್ಲಿ ಸುಮಾರು 40 ವರ್ಷಗಳಿಂದ ಮಾದಿಗ ಸಮಾಜದ ಒಳ ಮೀಸಲಾತಿಗೋಸ್ಕರ ಹೋರಾಟ ಮಾಡಿರುವಂಥ ಶ್ರೀಮಾನ್ ಎಚ್ ಆಂಜನೇಯ ಸಾಹೇಬರು, ಕೆ.ಎಚ್. ಮುನಿಯಪ್ಪನವರು ಮತ್ತು ಗೋವಿಂದ್ ಕಾರಜೋಳ ಅವರು, ನಾರಾಯಣ ಸ್ವಾಮಿಯವರು ಹಾಗೂ ಆರ್.ಬಿ. ತಿಮ್ಮಾಪುರು, ಇಂದು ಅನೇಕ ಮಹನೀಯರು ಮತ್ತು ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳು ಇವತ್ತು ಪೊಲೀಸ್ ಇಲಾಖೆಯಲ್ಲಿ ಕೇಸುಗಳನ್ನು ಹಾಕಿಸ್ಕೊಂಡು ಒದೆ ತಿಂದು ಆದರೂ ಕೂಡ ಪಟ್ಟು ಬಿಡದೆ ಇದನ್ನ ಹೋರಾಟವನ್ನು ಮೂಲಕ ಇವತ್ತು ನಾವು ಹಕ್ಕುಗಳನ್ನು ಪಡ್ಕೊಂಡಿದ್ದೀವಿ. ಆ ಹಕ್ಕನ್ನ ಪಡ್ಕೊಂಡ ಜೊತೆಗೆ ಇವತ್ತು ಮುಂದಿನ ಭವಿಷ್ಯ ಕೂಡ ನಮ್ಮ ಸಮಾಜದ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತ ಹೇಳ್ತಾ, ಶಿಕ್ಷಣ ಮತ್ತು ಉದ್ಯೋಗದಲ್ಲಿ ಮೀಸಲಾತಿಯನ್ನ ಪಡೆಯುವುದರ ಜೊತೆಗೆ ಉನ್ನತ ಉನ್ನತ ಮಟ್ಟಕ್ಕೆ ಹೋಗ್ಬೇಕಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅರಸೀಕೆರೆ ಹೋಬಳಿಯಿಂದ ಬಂದಿರುವಂತಹ ನಮ್ಮ ಹಿರಿಯರಾದಂಥ ಪೂಜಾರ್ ಮರಿಯಪ್ಪನವರು ಮತ್ತೆ ನಮ್ಮ ಆ ಭಾಗದ ಪ್ರಧಾನ ಕಾರ್ಯದರ್ಶಿಗಳಾದಂಥ ಹನುಮಂತಪ್ಪನವರು ಬಂದಿದ್ದಾರೆ. ಇವತ್ತು ನಾವು ಈ ಒಂದು ಸವಿನೆನಪಿಗಾಗಿ, ಒಳ ಮೀಸಲಾತಿಯ ಸವಿನೆನಪಿಗಾಗಿ ದಿನಾಂಕ 13-9-2025ರಂದ ಶನಿವಾರ ವಿಜಯೋತ್ಸವವನ್ನು ನಾವು ದಾವಣಗೆರೆ ಜಿಲ್ಲಾ ಮಾದಿಗರ ಮಹಾಸಭಾದ ಅಡಿಯಲ್ಲಿ ಇವತ್ತು ನಾವು ಆಚರಣೆ ಮಾಡಲಿಕ್ಕೆ ತಯಾರಾಗಿದ್ದೀವಿ. ಹಾಗಾಗಿ ಈ ತಾಲೂಕಿನ ಮಾದಿಗ ಸಮಾಜದ ಎಲ್ಲ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಸಹೋದರ ಸಹೋದರಿಯರು ಕೂಡ ಈ ಒಂದು ಒಳ ಮೀಸಲಾತಿ ವಿಜಯೋತ್ಸವದಲ್ಲಿ ಭಾಗವಹಿಸಬೇಕು. ಹೆಚ್ಚಿಗೆ ನಮ್ಮ ಜನಾಂಗವನ್ನು ಜಾಗೃತಿಗೊಳಿಸಬೇಕು. ಮತ್ತೆ ಇದಾಗಿರ್ತಕ್ಕಂಥ ಒಳ ಮೀಸಲಾತಿ ವಿಚಾರವನ್ನ ಅಲ್ಲಿ ಬರುವಂತ ಎಲ್ಲ ನಮ್ಮ ಮುಖ್ಯ ಅತಿಥಿಗಳು, ಮಂತ್ರಿಗಳು ಈ ವಿಚಾರವಾಗಿ ಸ್ಪಷ್ಟವಾಗಿ ಇವತ್ತಲ್ಲಿ ಭಾಷಣದ ಮೂಲಕ ಮನವರಿಕೆ ಮಾಡಿಕೊಡೋರಿದ್ದಾರೆ. ದಯಮಾಡಿ 13ನೇ ತಾರೀಕು ಪ್ರವಾಸಿ ಮಂದಿರದಲ್ಲಿ ಬಸ್ಸಿನ ಮುಖಾಂತರ ಇವತ್ತು ನಾವು ಹೊರಡಲಿಕ್ಕೆ ತಯಾರು ಮಾಡ್ಕೊಂಡಿದ್ದೀವಿ. ಅದೇ ರೀತಿಯಲ್ಲಿ ನಮ್ಮ ಈ ತಾಲೂಕಿನ ಗೌರವಾನ್ವಿತ ಜನಪ್ರಿಯ ಶಾಸಕರಾದಂಥ ಸನ್ಮಾನ್ಯ ಬಿ ದೇವೇಂದ್ರಪ್ಪನವರು ನಮಗೆ ಆ ಒಂದು ವಿಜಯೋತ್ಸವ ಕಾರ್ಯಕ್ರಮಕ್ಕೆ ಹೋಗೋ ಒಂದು.